ಲೇ ಕನಕಾಂಬರಿ, ನಿನಗಿಷ್ಟೊಂದು ವಯಸ್ಸಾದರೂ ನಿನ್ನ ಮಗಳಿಗಿಂತ ನೀನೇ ಚಿಕ್ಕವಳಾಗಿ ಚುಕ್ಕಿ ತರ ಚೆನ್ನಾಗಿಯೇ ಕಾಣಿಸ್ತಾ ಇದೆಯಲ್ಲೇ. ಈ ನಿನ್ನ ಸೌಂದರ್ಯದ ರಹಸ್ಯವೇನಾದರೂ ವಿವರಿಸಿ ವಿವರಿಸಿ ಹೇಳುವಿಯಾ ಚಿನ್ನ?
ಯಾರಪ್ಪ ಯಾರಪ್ಪ ನೀವು? ಹೇಳದೆ ಕೇಳದೆ ಮನೆಗೆ ನುಗ್ಗಿ ಈ ರೀತಿ ಮಾತನಾಡೋದು ಸರಿಯಲ್ಲ. ಇದು ಒಳ್ಳೆಯವರ ಲಕ್ಷಣ ಅಲ್ಲ. ಸುಮ್ಮನೆ ಹೊರಟು ಹೋಗಿ ಇಲ್ಲಿಂದ.
ಲೇ ರಂಗ್ಯ, ನಾನು ಯಾರು ಅಂತ ನಿನಗೇನೋ ಗೊತ್ತು ಕುರುಡು ನನ್ನ ಮಗನೇ.
ನಿನ್ನ ಹೆಂಡತಿ ಕನಕಾಂಬರಿಯನ್ನು ಕೇಳುವ, ವಿವರಿಸಿ ವಿವರಿಸಿ ಹೇಳ್ತಾಳೆ
ನಾನು ಯಾರು ಅಂತ.
ಏ ಬೆಟ್ಟಪ್ಪ ಗೌಡ, ಸುಮ್ಮನೆ ಹೊರಟು ಹೋಗು ಇಲ್ಲಿಂದ. ಇಲ್ಲವಾದ್ರೆ ನನ್ನ ಮೈದನ್ರು ಬಂದು ನಿನ್ನ ಗಟ ಉರುಳಿಸ್ತಾರೆ.
ಘಟ ಘಟ ಉರುಳಿ ಬಿದ್ದರು ಹಠ ಬಿಡಲು.
ಅಂದು ನನ್ನ ಕಾಲೇಜಿನಲ್ಲಿ ನನ್ನ ಕೆನ್ನೆಗೆ ಹೊಡೆದು ಅವಮಾನ ಮಾಡಿದೆಯಲ್ಲ, ಆ ಅವಮಾನದ ಸೇಡನ್ನು ನಾನು ಇನ್ನೂ ಮರೆತಿಲ್ಲ.
ನನಗೆ ಅವಮಾನ ಮಾಡಿ ನೀನು ನಿನ್ನ ಗಂಡನೊಂದಿಗೆ ನಕ್ಕೋತ ಕಳ್ಕೋತ ಕುಳಿತಿದೀಯಲ್ಲ, ನನಗಾದ ಅವಮಾನವನ್ನು ನೆನೆಸಿಕೊಂಡು ನೆನೆಸಿಕೊಂಡು ಪ್ರತಿದಿನ ಪ್ರತಿ ಕ್ಷಣ ಪ್ರತಿ ಕ್ಷಣ ಕ್ಷಣಕ್ಕೂ ನರಳಿ ನರಳಿ ಸಾಯ್ತಾ ಇದ್ದೀನಿ. ಆ ಸೇಡು ನಿನ್ನ ಶೀಲ, ನಿನ್ನ ಕಣ್ಣ ಮುಂದೆಯೇ ನಿನ್ನ ಮಗಳ ಶೀಲ ಹರಣ, ನಿಮ್ಮೆಲ್ಲರ ದುರ್ಮರಣ.
ಯಾರು ಥೋ ಅವಿವೇಕಿಗಳ, ನಿಮ್ಮ ನೆತ್ತರ ಸೀಳಿ ಬಿಸಿ ರಕ್ತ ಕುಡಿದು ಬಿಡುತ್ತೇನೆ.
ಮಗನೇ, ನೋಡುವುದಕ್ಕೆ ಕಣ್ಣಿಲ್ಲ, ನಡೆಯುವುದಕ್ಕೆ ಕಾಲು ಸರಿಯಾಗಿ ವರ್ಕ್ ಮಾಡ್ತಾ ಇಲ್ಲ ಅಂತ ಅದರಲ್ಲಿ ನನಗೆ ಈ ಬೆಟ್ಟಪ್ಪ ಗೌಡನ ಮೇಲೆ ಕೈ ಮಾಡಲು ಬರುವೆ ಆ ಮಗನೇ.
ಸಾಕೋರಿ, ನಿಮ್ ಕೈ ಮುಗಿದು ಕೇಳ್ಕೊಂತೀವಿ, ನಮ್ಮನ್ನ ಏನು ಮಾಡಬೇಡಿ, ದಯವಿಟ್ಟು ಕೈ ಮುಗಿದು ನಮ್ಮನ್ನ ಬಿಟ್ಬಿಡಿ.
ನೋಡಿ, ಹಿಂದೆ ನಡೆದದನ್ನೆಲ್ಲ ಮರ್ತ್ಬಿಡಿ, ಏನು ಮಾಡ್ಬಿಡಿ.
ಗೌಡ್ರ ಗೌಡ್ರ, ಪಟ್ನ ಕೆಲಸ ಮುಗಿಸ್ರಿ, ಟೈಮ್ ಹೊಕ್ಕೈತೋ ಬರ್ತೈತೋ, ಪಟ್ನ ಮುಗಿಸ್ರಿ.